ದ್ರವ ಗೊಬ್ಬರ ಒಂದು ಉನ್ನತ ಮಟ್ಟದ ನೋಟ. ದ್ರವ ಗೊಬ್ಬರದ ಬಗ್ಗೆ ಸಂಪೂರ್ಣ ವಿಡಿಯೋವನ್ನು ಮಾಡುವುದು ಕಷ್ಟ, ಏಕೆಂದರೆ ದ್ರವ ಗೊಬ್ಬರವನ್ನು ಮಾಡುವ ಕೆಲಸವು ಬಹುತಿಂಗಳ ಪ್ರಯತ್ನವಾಗಿದೆ. ಹೀಗಾಗಿ ಇಲ್ಲಿ ಒಳಗೊಂಡಿರುವ ಹಂತಗಳನ್ನು ಮತ್ತು ಅದರ ಪರಿಚಯವನ್ನು ಮಾತ್ರ ನೀಡಲು ಇಲ್ಲಿ ಬಯಸಿರುವೆ. ಇನ್ನೊಮ್ಮೆ ಹೊಸ ದ್ರವ ಗೊಬ್ಬರದ ಬ್ಯಾಚನ್ನು ಸ್ಟಾರ್ಟ್ ಮಾಡುವಾಗ ನಾನು ಪ್ರಾರಂಭದಿಂದ ಕೊನೆಯವರೆಗೆ ಹೊಸ ವಿಡಿಯೋವನ್ನು ಮಾಡಿ ಅದನ್ನು ಬಿಡುಗಡೆ ಮಾಡುತ್ತೇನೆ. ದ್ರವ ಗೊಬ್ಬರವನ್ನು ನೀವು ಸಸ್ಯಗಳಿಗೆ ಉತ್ತಮ ಪೋಷಕಾಂಶಗಳನ್ನು ಕೊಡಲು ಬಳಸಬಹುದಾಗಿದೆ. ಸ್ಪ್ರೇ ಬದಲಿಗೆ ದ್ರವ ಗೊಬ್ಬರವನ್ನು ಮಣ್ಣಿಗೆ ಕೊಟ್ಟರೆ ಉತ್ತಮ. ಮಣ್ಣಿಗೆ ಕೊಡುವುದನ್ನು ಡ್ರಿಪ್ ಮುಖಾಂತರ ಅಥವಾ ಡ್ರೆಂಚಿಂಗ್ ಮೂಲಕ ಕೊಡಬಹುದು. ದ್ರವ ಗೊಬ್ಬರವನ್ನು ಉಪಯೋಗಿಸಿದಾಗ ಆಗುವ ಕೆಲ ಪ್ರಯೋಜನಗಳು ಈ ಥರ ಇವೆ. ಒಂದು, ಇದು ಸಸ್ಯ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಎರಡು, ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಮೂರು, ಸಸ್ಯಗಳು ಕೀಟಗಳನ್ನು ಮತ್ತು ರೋಗಗಳನ್ನು ವಿರೋಧಿಸ್ ವಿರೋಧಿಸಲು ಸಹಾಯ ಮಾಡುತ್ತದೆ. ನಾಲ್ಕು, ಸಸ್ಯಗಳಿಗೆ ಎಲ್ಲ ಥರದ ಪೋಷಕಾಂಶಗಳನ್ನು ಪೂರೈಸುತ್ತದೆ. ಈಗ ನಾವು ದ್ರವ ಗೊಬ್ಬರವನ್ನು ಮಾಡಲು ಬೇಕಾಗುವ ಹಂತಗಳನ್ನು ನೋಡೋಣ, ಅಂದರೆ ಸ್ಟೆಪ್ಸ್ಗಳನ್ನು ನೋಡೋಣ. ಹಂತ ಒಂದು, ಮೊದಲು ನಾವು ದ್ರವ ಗೊಬ್ಬರವನ್ನು ಹೇಗೆ ಶೇಖರಿಸುತ್ತೇವೆ ಅಂದರೆ ಅದನ್ನು ಕಳಿಸುವುದಕ್ಕಾಗಿ ಯಾವ ಥರದ ಸ್ಟೋರೇಜನ್ನು ಉಪಯೋಗಿಸುತ್ತೇವೆ ಎಂದು ಗುರುತು ಮಾಡಿಕೊಳ್ಳಬೇಕು. ನಿಮ್ಮ ಬಳಿ ಒಂದರಿಂದ ಎರಡು ಎಕರೆ ಇದ್ದರೆ ಎರಡುನೂರು ಲೀಟರ್ನಷ್ಟು ಒಂದು ಡ್ರಮ್ ಸಾಕಾಗುತ್ತದೆ. ನೀವು ಹೆಚ್ಚಿನ ಏರಿಯಾದಕ್ಕೆ ಮಾಡೋದಿದ್ದರೆ ನೀವು ಬಹಳಷ್ಟು ಡ್ರಮ್ಗಳನ್ನು ತೆಗೆದುಕೊಳ್ಳಬೇಕು ಅಥವಾ ಸಿಮೆಂಟ್ ಟ್ಯಾಂಕನ್ನು ನಿರ್ಮಿಸಿಕೊಳ್ಳಬೇಕು. ಸ್ಟೆಪ್ ಎರಡು, ಅಗತ್ಯ ಪ್ರಮಾಣದಲ್ಲಿ ಸಾವಯವ ಕಚ್ಚಾ ವಸ್ತುಗಳನ್ನು ಸಂಗ್ರಹಿಸಬೇಕು. ಕಚ್ಚಾ ವಸ್ತುಗಳು ಹಸಿರು ಹಾಗೂ ಕಂದು, ಅಂದರೆ ಹಸಿ ಮತ್ತು ಒಣ ಎರಡೂ ಆಗಿರಬೇಕು. ಇಲ್ಲಿ ನಾವು ಆಹಾರದ ಅವಶೇಷಗಳು ಅಂದರೆ ಮನೆಯಲ್ಲಿ ಉಳಿಯುವ ಆಹಾರ ಪದಾರ್ಥಗಳು, ಕಳೆಗಳು, ಎಲೆಗಳು, ಬಳಸಿದ ಚಹಾ ಪುಡಿ, ವ್ಯರ್ಥವಾದ ಅನ್ನಗಳು ಮುಂತಾದವುಗಳನ್ನೆಲ್ಲವನ್ನು ಸೇರಿಸಿ ಉಪಯೋಗಿಸಿಕೊಳ್ಳಬಹುದು. ಸ್ಟೆಪ್ ತ್ರೀ, ಅಗತ್ಯವಿರುವಷ್ಟು ಕಚ್ಚಾ ವಸ್ತುಗಳನ್ನು ಶೇಖರಿಸಿದ ಮೇಲೆ ಅವುಗಳನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಿ ಇಟ್ಟುಕೊಳ್ಳಬೇಕು. ಅವುಗಳನ್ನು ಶೇಖರಣಾ ಡ್ರಮ್ ಅಥವಾ ತೊಟ್ಟಿಗೆ ಅದರ ಅರ್ಧ ಸಾಮರ್ಥ್ಯದಷ್ಟು ಸೇರಿಸಬೇಕು, ಏಕೆಂದರೆ ಇನ್ನರ್ಧ ಅದರಲ್ಲಿ ನಾವು ನೀರನ್ನು ಸೇರಿಸಬೇಕಾಗುತ್ತದೆ. ಸ್ಟೆಪ್ ನಂಬರ್ ಫೋರ್, ಅದರೊಳಗೆ ಒಂದು ಬೊಗಸೆ ತುಂಬ ಅಥವಾ ಎರಡು ಕೆ ಜಿಯಷ್ಟು ಫಲವತ್ತಾದ ಮಣ್ಣನ್ನು ಸೇರಿಸಿ. ನಿಮ್ಮ ಬಳಿ ಫಲವತ್ತಾದ ಮಣ್ಣು ಇಲ್ಲದಿದ್ದರೆ, ಬದುವಿನ ಮಣ್ಣು ಇಲ್ಲದಿದ್ದರೆ ಐದರಿಂದ ಹತ್ತು ಲೀಟರ್ ಜೀವಾಮೃತವನ್ನು ಸೇರಿಸಿದರೆ ಆಗುತ್ತದೆ. ಅದು ಇಲ್ಲದಿದ್ದರೆ ಓ ಡಬ್ಲ್ಯೂ ಡಿ ಸಿ ಅಥವಾ ಗೋಕೃಪಾ ಅಮೃತ್ ಅಥವಾ ಪಂಚಗವ್ಯ ಯಾವುದು ನಿಮ್ಮ ಬಳಿ ಲಭ್ಯವಿರುತ್ತದೆಯೋ ಅದನ್ನು ಸೇರಿಸಬಹುದು. ಅದು ಯಾವುದೂ ಲಭ್ಯವಿಲ್ಲದಿದ್ದರೆ ಯಾವುದಾದರೂ ಆಲದ ಮರದ ಕೆಳಗೆ ಅಥವಾ ಬೇವಿನ ಮರದ ಕೆಳಗೆ ಬಹಳಷ್ಟು ದಿನಗಳು ಎಲೆಗಳು ಬಿದ್ದು ಅದು ಕಳಿತು ಕರ್ರಗೆ ಆಗಿರುತ್ತದೆ, ಅದನ್ನು ತಂದು ಸಹ ಸೇರಿಸಿಕೊಳ್ಳಬಹುದು. ಸ್ಟೆಪ್ ನಂಬರ್ ಫೈವ್, ಹೀಗೆ ಹಾಕಿದ ಎಲೆಗಳನ್ನು ಎಲೆಗಳಿಗೆ ನೀರನ್ನು ಸೇರಿಸಿ, ಅದು ತುಂಬುವರೆಗೆ ನೀರನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ಮೇಲೆ ಅದನ್ನು ಮುಚ್ಚಿಡಿ. ಈ ಮಿಶ್ರಣವನ್ನು ವಾರಕ್ಕೊಮ್ಮೆ ತಿರುಗಿಸಿದರೆ ಸಾಕು. ಸ್ಟೆಪ್ ನಂಬರ್ ಸಿಕ್ಸ್, ಈ ದ್ರವವು ಕಪ್ಪು ಬಣ್ಣಕ್ಕೆ ತಿರುಗಿದಾಗ ಅಥವಾ ತಿಳಿ ಕಪ್ಪು ಬಣ್ಣಕ್ಕೆ ತಿರುಗಿದರು ಅಥವಾ ಅದು ಮಣ್ಣಿನ ವಾಸ ವಾಸನೆಯನ್ನು ಹೊಂದಿದರೆ ನಿಮ್ಮ ದ್ರವ ಗೊಬ್ಬರ ತಯಾರಾಗಿದೆ ಎಂದು ಅರ್ಥ. ವಸ್ ಸೇರಿಸಿದ ವಸ್ತುಗಳ ಆಧಾರದ ಮೇಲೆ ದ್ರವ ಗೊಬ್ಬರವು ಕೆಲವು ವಾರಗಳಿಂದ ಮೂರು ತಿಂಗಳಲ್ಲಿ ಸಿದ್ಧವಾಗಬಹುದು.
ನೀವು ಅಗತ್ಯವಿರುವ ದ್ರವ ಗೊಬ್ಬರವನ್ನು ತೆಗೆದುಕೊಳ್ಳಲು ಆರಂಭಿಸಬಹುದು. ಎಷ್ಟನ್ನು ತೆಗೆದುಕೊಂಡಿರುತ್ತೀರೋ ಅಷ್ಟು ಕಚ್ಚಾ ವಸ್ತು ಮತ್ತು ನೀರನ್ನು ಮತ್ತೆ ಸೇರಿಸಿ, ಮತ್ತೆ ತಿರುಗಿಸಿ, ಮತ್ತೆ ಮುಚ್ಚಿಡಬೇಕು. ಈ ಥರ ಪ್ರಕ್ರಿಯೆಯು ಶಾಶ್ವತವಾಗಿ ಮುಂದುವರಿಯಬಹುದು. ಇದನ್ನು ನೀವು ಅದನ್ನು ಪೂರ್ತಿ ಖಾಲಿ ಮಾಡಿ ಅದನ್ನು ತೊಳೆಯುವುದು ಮುಂತಾದ ಕೆಲಸದ ಅವಶ್ಯಕತೆ ಇರುವುದಿಲ್ಲ. ಈಗ ಎರಡು ನೀವು ಎರಡುನೂರು ಲೀಟರ್ ನೀರಿನ ಡ್ರಮ್ನಲ್ಲಿ ಮಾಡುತ್ತಿದ್ದರೆ ನೀವು ಮೂರು ತಿಂಗಳಾದ ಮೇಲೆ ನೂರು ಲೀಟರ್ ಮೇಲಿರುವ ತಿಳಿಯನ್ನು ತೆಗೆದುಕೊಂಡರೆ ಮತ್ತೆ ಸ್ವಲ್ಪ ಕಚ್ಚಾ ವಸ್ತುವನ್ನು ಹಾಕಿ ಮತ್ತೆ ನೀರನ್ನು ಸೇರಿಸಿ ತುಂಬಿಸಿ ಮತ್ತೆ ಕಳೆಯಲು ಬಿಡಿ. ಹೀಗೆ ನೀವು ನಿರಂತರವಾಗಿ ಇದನ್ನು ತೆಗೆದುಕೊಳ್ಳುತ್ತಿರಬಹುದು. ಇದು ದ್ರವ ದ್ರವ ಗೊಬ್ಬರವನ್ನು ಹೇಗೆ ಮಾಡುವುದು ಎಂದು ಒಂದು ಮೇಲ್ನೋಟವಾಗಿತ್ತು. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.
Requesting you to like, share and subscribe our videos.
ಶುಭ ದಿನ.